ನಮಸ್ಕಾರ, Udaya News Karnataka ಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಸೂರ್ಯ ದೇವಾಲಯಗಳು ಅಪರೂಪ. ಒಡಿಶಾ ರಾಜ್ಯದ ಕೊನಾರ್ಕ್ ದೇವಾಲಯ ಸೂರ್ಯನ ದೇವಾಲಯಕ್ಕೆ ಜಗತ್ಪ್ರಸಿದ್ಧಿ. ಹೀಗೆ ರಾಜ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ಬಿಸಲಕೊಪ್ಪದಲ್ಲಿ ಅತ್ಯಾಕರ್ಷಕ ಸೂರ್ಯ ದೇವಾಲಯವಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ವಿಘ್ನೇಶ್ವರ ಹೆಗಡೆ ಅವರಿಂದ ವಿಶೇಷ ವರದಿ. ಒಂದೇ ಒಂದು ದಿನ ಈ ಪ್ರಪಂಚಕ್ಕೆ ಸೂರ್ಯ ಬರದಿದ್ದರೆ ಏನಾಗಬಹುದು? ಸೂರ್ಯೋದಯವನ್ನು ಹೇಗೆ ಕಣ್ತುಂಬಿಕೊಳ್ಳಬಹುದು? ಬೆಳಕೆ ಇಲ್ಲದಿದ್ದರೆ ಬದುಕು ಹೇಗೆ? ಅಷ್ಟೇ ಏಕೆ, ಜಗತ್ತಿನ ಎಲ್ಲ ಚಟುವಟಿಕೆಗಳು ಸ್ತಬ್ಧವಾಗಿ ಬಿಡುತ್ತದೆ ಅಲ್ಲವೇ? ಅಂತಹ ಸೂರ್ಯದೇವನಿಗಾಗಿ ನಮ್ಮ ದೇಶದಲ್ಲಿ ದೇವಾಲಯ ಎಲ್ಲಿದೆ ಎಂದು ಕೇಳಿದರೆ ಬಹುಶಃ ನಮ್ಮೆಲ್ಲರಿಂದ ಬರುವ ಉತ್ತರ ಒಡಿಶಾ ರಾಜ್ಯದ ಕೊನಾರ್ಕ್. ಆದರೆ ಇನ್ನೊಂದು ದೇವಾಲಯ ಎಲ್ಲಿದೆ ಎಂದರೆ ಸರಿಯುತ್ತರಕ್ಕೆ ಹುಡುಕಬೇಕಾಗುತ್ತದೆ. ಅದು ಇರುವುದು ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮದಲ್ಲಿ. ಸುತ್ತ ಹಸಿರು ವನರಾಶಿ, ಅಡಿಕೆ ತೋಟಗಳ ಮಧ್ಯೆ ಶಿರಸಿಯಿಂದ 17 ಕಿಲೋಮೀಟರ್, ಹುಬ್ಬಳ್ಳಿಯಿಂದ 83 ಕಿಲೋಮೀಟರ್ ದೂರವಿದ್ದು ಶಿರಸಿ ಹುಬ್ಬಳ್ಳಿ ಮಾರ್ಗದಲ್ಲಿದೆ. ಮೊದಲು ಸಣ್ಣ ಗುಡಿಯಾಗಿದ್ದ ಈ ದೇವಸ್ಥಾನ ಸುತ್ತಮುತ್ತಲ ಗ್ರಾಮಸ್ಥರ ಊರವರ ನೆರವಿನಿಂದ ಭವ್ಯವಾದ ಸೂರ್ಯನಾರಾಯಣ ದೇವಾಲಯವಾಗಿ ನಿರ್ಮಾಣಗೊಂಡು ದೂರ ದೂರದ ಭಕ್ತಾದಿಗಳನ್ನ ತನ್ನೆತ್ತ ಸೆಳೆಯುತ್ತಿದೆ.
ಈ ಕುರಿತು ಕಮಿಟಿ ಅಧ್ಯಕ್ಷರಾದ ಎಸ್.ವಿ. ಭಟ್ ಮತ್ತು ಸೆಕ್ರೆಟರಿ ಶ್ರೀಕಾಂತ ಗಣಪತಿ ಭಟ್ ಅವರಿಂದ ತಿಳಿಯೋಣ.
ನಮಗೆ ಇದು ನಮ್ಮ ಕುಟುಂಬದ ಹಿರಿಯರಾದ ಕೃಷ್ಣಾಜ್ಜರ ಕಾಲದಲ್ಲಿ ಸುಮಾರು 300 ವರ್ಷಗಳ ಹಿಂದೆ ಸ್ಥಾಪನೆಯಾದ ಕುರುಹು ಇದೆ. ಅದರ ಬಗ್ಗೆ ಸ್ಪಷ್ಟವಾದ ದಾಖಲೆ ಯಾವುದೂ ಇಲ್ಲ. ಒಬ್ಬರಿಂದ ಒಬ್ಬರಿಗೆ ದಂತಕಥೆಯಾಗಿ ಹೇಳ್ಕೊಂಡು ಅದು ಪ್ರಚಾರದಲ್ಲಿ ಇದೆ ಬಿಟ್ಟರೆ ಪುಸ್ತಕ ರೂಪದಲ್ಲಿ ಯಾವುದೂ ಇಲ್ಲ. ನಮ್ಮದು 2002ನೇ ಇಸ್ವಿಯಲ್ಲಿ ನಮ್ಮ ಮೂರ್ತಿ ಭಿನ್ನವಾದ ಕಾರಣ ಹೊಸ ಮೂರ್ತಿ ಮತ್ತು ಹೊಸದಾಗಿ ಆಲಯವನ್ನು ನಿರ್ಮಾಣ ಮಾಡೋ ಪ್ರಸಂಗ ಬಂತು. ನಾವು 14 ತಿಂಗಳಲ್ಲಿ ಹೊಸ ದೇವಸ್ಥಾನವನ್ನು ಕಟ್ಟಿ ಪ್ರತಿಷ್ಠೆ ಮಾಡಿದ್ದೇವೆ.
ಅಂದರೆ ಇದಕ್ಕೆ ಊರವ್ರ ಸಹಕಾರ ಎಲ್ಲ ಇತ್ತಲ್ವಾ?
ಹೌದೌದು, ಊರವರ ಸಹಕಾರ, ದೇಶಾದ್ಯಂತ ಭಕ್ತರು ತನು ಮನ ಧನ ಸಹಾಯವನ್ನು ಮಾಡಿದ್ದಾರೆ. ಅದಕ್ಕೆ ಸ್ಪಷ್ಟ ದಾಖಲೆ ಇದೆ.
ತಾವೇನು ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಕೃಷಿಕರು.
ಕೃಷಿಕರು.
ಹಾಂ.
ಮತ್ತು ಈ ದೇವಸ್ಥಾನದ ಅಧ್ಯಕ್ಷರ?
ಈ ದೇವಸ್ಥಾನದ ಅಧ್ಯಕ್ಷರು, ಕಮಿಟಿಯ ಅಧ್ಯಕ್ಷರು.
ಕಮಿಟಿ ಅಧ್ಯಕ್ಷರು. ತಾವು?
ಹಾಂ
ತಾವು ಶ್ರೀಕಾಂತ್ ಗಣಪತಿ ಭಟ್ ಅಂತೇಳಿ ಬಿಸಿಲುಕೊಪ್ಪ.
ಹಾಂ.
ಹಾಂ
ನಾವು ಈ ದೇವಸ್ಥಾನ ಕಮಿಟಿಯ ಸೆಕ್ರೆಟರಿ ಆಗಿದ್ದೇನೆ.
ಇಲ್ಲಿ ವಾರ್ಷಿಕ ಉತ್ಸವ ಎಲ್ಲ ಏನೇನು ನಡೀತೆ?
ಇಲ್ಲಿ ವಾರ್ಷಿಕ ನಮ್ಮದು ವರ್ಷಕ್ಕೆ ಒಮ್ಮೆ ಇದು ಚೈತ್ರ ಮಾಸದಲ್ಲಿ ಬಹುಳ ಚೌತಿ ದಿವಸ ವಾರ್ಷಿಕೋತ್ಸವ ಅಂತೇಳಿ ಒಂದು ನಾವು ವರ್ಷ ದೇವಸ್ಥಾನದ ಒಂದು ಪ್ರತಿಷ್ಠಾಪನೆ ಸಲುವಾಗಿ ಅದು ವರ್ಷ ಮಾಡಿದ ಒಂದು ನೆನಪಿನ ಸಲುವಾಗಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಆ ಕಾರ್ಯಕ್ರಮದಲ್ಲಿ ದೇವತಾ ಕಾರ್ಯಕ್ರಮ ಸಂಬಂಧಪಟ್ಟು ಕೆಲವು ಸೂರ್ಯ ದೇವರಿಗೆ ಸಂಬಂಧಪಟ್ಟು ಸೂರ್ಯ ಆದಿತ್ಯ ಹೃದಯ ಪಾರಾಯಣ ಮತ್ತು ಹವನ ಇತ್ಯಾದಿಗಳೆಲ್ಲ ನಡೀತಾ ಇರ್ತದೆ.
ಹ್ಞೂ
ಹ್ಞೂ
ಹಾಗೆ ಮತ್ತು ಇನ್ನಿತರ ಕೆಲವೊಂದು ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತದೆ.
ಕಾರ್ತಿಕ ಮಾಸ.
ಇಲ್ಲಿ ಸೂರ್ಯನಾರಾಯಣ ದೇವಸ್ಥಾನ ಇದೆ ಅಂತ ಕೇಳಿ ಬಂದೆ.
ಎಲ್ಲಿ ಅದು?
ಬಿಸಿಲುಕೊಪ್ಪ ಅಂತ, ಸಿರ್ಸಿಯಿಂದ ಒಂದು 17 ಕಿಲೋಮೀಟ್ರ್ ಆಗುತ್ತೆ.
ಬಿಸಿಲುಕೊಪ್ಪ ಅಂತ. ಹೌದಾ?
ಈ ದೇವಸ್ಥಾನ, ಸೂರ್ಯನಾರಾಯಣ ದೇವಸ್ಥಾನ ಭಾಳ ವಿರಳ ನಮ್ಮ ದೇಶದಲ್ಲಿ. ಹಾಗಾಗಿ ಭಾಳ ಆಸಕ್ತಿ ಬಂತು ಈ ದೇವಸ್ಥಾನದ ಬಗ್ಗೆ, ಹಾಗಾಗಿ ಬಂದೆ.
ಹ್ಞೂ
ಇಲ್ಲಿ ಪರಿಸರ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿ ಕಟ್ಟಿದ್ದಾರೆ, ಪೂಜೆ ಪುನಸ್ಕಾರಗಳು ಕಾಲ ಕಾಲಕ್ಕೆ ಚೆನ್ನಾಗಿ ನಡೀತಾ ಇದೆಯಂತೆ.
ಹಾಂ. ಹ್ಞೂ ಹ್ಞೂ
ಅದಕ್ಕೆ ಇವರಲ್ಲಿ ಸ್ಥಳೀಕರೆಲ್ಲ ಹೇಳಿದ್ರು.
ಹಾಂ
ಆ ಆಸಕ್ತಿಯಿಂದ ಎಲ್ಲರೂ ಬರುವಾಗ ನಾನು ಬಂದಿದ್ದೀನಿ.
ಹಾಂ.
ಇಲ್ಲಿ ಪ್ರತಿ ತಿಂಗಳ ಸಂಕ್ರಾಂತಿಯಂದು ಚೈತ್ರ ಮಾಸದ ಬಹುಳ ಚೌತಿಯ ದಿನ ವಾರ್ಷಿಕೋತ್ಸವ, ಧನುರ್ಮಾಸದ ಮೊದಲ ಭಾನುವಾರ ಸೂರ್ಯೋದಯಕ್ಕೆ ಸರಿಯಾಗಿ ಪೂಜೆ, ಮಕರ ಸಂಕ್ರಾಂತಿ, ರಥಸಪ್ತಮಿ, ಯುಗಾದಿ, ವಿಜಯದಶಮಿ, ದೀಪಾವಳಿ ದಿನಗಳಲ್ಲಿ ವಿಶೇಷ ಪೂಜೆ ಮಾಡಲಾಗುತ್ತದೆ. ಅನ್ನ ಸಂತರ್ಪಣೆ ಇರುತ್ತದೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ದೀಪೋತ್ಸವ ಇರುತ್ತದೆ. ಅಷ್ಟೇ ಅಲ್ಲದೆ ಭಕ್ತಾದಿಗಳು ಹೇಳಿಕೊಂಡ ಹೋಮ ಹವನಾದಿಗಳನ್ನು, ವಿವಾಹ, ಉಪನಯನ ಮುಂತಾದ ಶುಭ ಕಾರ್ಯಗಳನ್ನು ನಡೆಸಿಕೊಳ್ಳಲಾಗುತ್ತದೆ. ಇಷ್ಟೆಲ್ಲ ಶುಭ ವಿಶೇಷ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದರೂ ಒಂದಷ್ಟು ಮೂಲಭೂತ ಕೆಲಸಗಳು ಆಗಬೇಕಿದೆ. ಶಿರಸಿ ಹುಬ್ಬಳ್ಳಿ ರಸ್ತೆಯಲ್ಲಿ ಬಿಸಲಕೊಪ್ಪ ಕ್ರಾಸ್ನಲ್ಲಿ ಸೂರ್ಯನಾರಾಯಣ ದೇವಾಲಯಕ್ಕೆ ಹೋಗುವ ದಾರಿ ಎಂಬ ನಾಮಫಲಕ, ಕ್ರಾಸ್ನಿಂದ ದೇವಸ್ಥಾನದವರೆಗೆ ರಸ್ತೆ ಗುಂಡಿಗಳಿಂದ ಕೂಡಿದ್ದು ಡಾಂಬರೀಕರಣವಾಗಬೇಕಿದೆ. ದೂರದಿಂದ ಬಂದ ಭಕ್ತಾದಿಗಳಿಗೆ ಉಳಿದುಕೊಳ್ಳಲು ವ್ಯವಸ್ಥೆ, ಶೌಚಾಲಯ, ಸ್ನಾನಗೃಹ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಿದೆ. ಇಷ್ಟೆಲ್ಲ ಆಗಬೇಕು ಎಂದರೆ ಬರೀ ನಮ್ಮ ಊರು ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾಧ್ಯವಿಲ್ಲ. ಸರ್ಕಾರವು ಗಮನ ಹರಿಸಬೇಕು. ಬರುವ ಭಕ್ತಾದಿಗಳು, ದಾನಿಗಳು ತನು ಮನ ಧನ ಸಹಾಯಹಸ್ತ ನೀಡಬೇಕು ಎನ್ನುವ ಮನವಿ ಆಡಳಿತ ಮಂಡಳಿ ಮತ್ತು ಸ್ಥಳೀಯರದ್ದು.